ನಮಸ್ಕಾರ ಸ್ನೇಹಿತರೆ, ಈ ದಿನದ ವಿಷಯ Alankaragalu. ಬಹಳ ಪ್ರಮುಖವಾದ ವಿಷಯ. ನಮ್ಮ ಸೌಂದರ್ಯವನ್ನು ಹೆಚ್ಚಿಸಲು ಅಲಂಕಾರ ಮಾಡಿಕೊಳ್ಳುತ್ತೇವೆ, ಹೌದಾ? ಅದರಂತೆ ಕಾವ್ಯದ ಸೊಬಗನ್ನು ಹೆಚ್ಚಿಸುವುದೇ ಅಲಂಕಾರ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಕಾವ್ಯದ ಸೊಬಗನ್ನು ಹೆಚ್ಚಿಸುವುದೇ ಅಲಂಕಾರ. ಅಲಂಕಾರದಲ್ಲಿ ಪ್ರಮುಖವಾಗಿ ಎರಡು ಪ್ರಕಾರಗಳನ್ನು ಕಾಣ್ತೇವೆ. ಮೊದಲನೆಯದು ಅರ್ಥ ಅಲಂಕಾರ, ಎರಡನೆಯದು ಶಬ್ದ ಅಲಂಕಾರ. ಅರ್ಥ ಚಮತ್ಕಾರದಿಂದ ಕೂಡಿದರೆ ಅದನ್ನು ಅರ್ಥ ಅಲಂಕಾರ ಅಂತ ಹೇಳಿ ಕರಿತೇವೆ. ಅದೇ ಶಬ್ದ ಚಮತ್ಕಾರದಿಂದ ಕೂಡಿದರೆ ಅದನ್ನು ಶಬ್ದ ಅಲಂಕಾರ ಅಂತ ಹೇಳಿ ಕರಿತೇವೆ. ಶಬ್ದ ಅಲಂಕಾರದಲ್ಲಿ ಮೂರು ಪ್ರಮುಖ ಪ್ರಕಾರಗಳಿವೆ. ಒಂದು ಅನುಪ್ರಾಸ ಅಲಂಕಾರ, ಎರಡು ಯಮಕ ಅಲಂಕಾರ, ಮೂರು ಚಿತ್ರಕವಿತ್ವ ಅಲಂಕಾರ. ಅರ್ಥ ಅಲಂಕಾರದಲ್ಲಿ ನೂರಾರು ಪ್ರಕಾರದ ಅಲಂಕಾರಗಳಿವೆ. ಅದರಲ್ಲಿ ಪ್ರಮುಖವಾಗಿ 10ನೇ ತರಗತಿಯವರೆಗೆ ಅವಶ್ಯವಿರುವಂತಹ 5 ಪ್ರಮುಖ ಅಲಂಕಾರಗಳ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. SSLC ಮುಖ್ಯ ಪರೀಕ್ಷೆಯಲ್ಲಿ 3 ಅಂಕದ ಒಂದು ಪ್ರಶ್ನೆ ಅಲಂಕಾರಗಳ ಬಗ್ಗೆ ಕಡ್ಡಾಯವಾಗಿ ಇದ್ದೇ ಇರುತ್ತೆ. 5 ಪ್ರಮುಖ Alankaragalu ಯಾವ್ಯಾವುದು ಅಂತ ಅಂದರೆ, ಮೊದಲನೆಯದು ಉಪಮಾಲಂಕಾರ, ಎರಡನೆಯದು ರೂಪಕಾಲಂಕಾರ, ಮೂರನೆಯದು ಉತ್ಪ್ರೇಕ್ಷ ಅಲಂಕಾರ, 4 ದೃಷ್ಟಾಂತ ಅಲಂಕಾರ, ಐದನೆಯದು ಅರ್ಥಾಂತರನ್ಯಾಸ ಅಲಂಕಾರ. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಾ ಇದ್ದೇನೆ. ಉಪಮಾಲಂಕಾರ, ಎರಡನೆಯದು ರೂಪಕಾಲಂಕಾರ, ಮೂರನೆಯದು ಉತ್ಪ್ರೇಕ್ಷ ಅಲಂಕಾರ, ನಾಲ್ಕನೆಯದು ದೃಷ್ಟಾಂತ ಅಲಂಕಾರ, 5 ಅರ್ಥಾಂತರನ್ಯಾಸ ಅಲಂಕಾರ. ನಾವು ಮೊದಲನೆಯದಾಗಿ ಉಪಮಾಲಂಕಾರದ ಬಗ್ಗೆ ತಿಳಿಯೋದಾದರೆ, ಉಪಮಾಲಂಕಾರ ಅಂದರೆ ಏನು? ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿಗೆ ಹೋಲಿಸಿದರೆ ಅದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಮತ್ತೊಮ್ಮೆ ಹೇಳ್ತಿದ್ದೇನೆ, ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿಗೆ ಹೋಲಿಸಿದರೆ ಅದನ್ನು ಉಪಮಾಲಂಕಾರ ಎನ್ನುತ್ತೇವೆ. ಉಪಮಾಲಂಕಾರದಲ್ಲಿ 4 ಪ್ರಮುಖ ಲಕ್ಷಣಗಳಿವೆ. ಮೊದಲನೆಯದು ಉಪಮೇಯ, ಎರಡನೆಯದು ಉಪಮಾನ, ಮೂರನೆಯದು ಉಪಮಾವಾಚಕ, ನಾಲ್ಕನೆಯದು ಸಮಾನ ಧರ್ಮ. ಉಪಮೇಯ ಅಂದರೆ ಏನು? ಹೋಲಿಸಿಕೊಳ್ಳುವಂತಹ ವ್ಯಕ್ತಿ ಅಥವಾ ವಸ್ತುವನ್ನು ಉಪಮೇಯ ಎನ್ನುವರು. ಯಾರು ಹೋಲಿಸ್ಕೊಳ್ತಾ ಇದ್ದಾರೋ ಅವರಿಗೆ ಉಪಮೇಯ ಅಂತ. ಉಪಮಾನ ಅಂದರೆ ಯಾವುದಕ್ಕೆ ಹೋಲಿಸುತ್ತೇವೆಯೋ ಅದನ್ನು ನಾವು ಉಪಮಾನ ಅಂತೇಳಿ ಕರಿತೇವೆ. ಉಪಮಾವಾಚಕ ಅಂತೆ.
ಸಮಾನ ಧರ್ಮ ಕೊನೆಯಲ್ಲಿರ್ತಕ್ಕಂಥ ಪದವಾಗಿರುತ್ತೆ. ನೋಡಿ, ಇಲ್ಲಿ ಒಂದು ಉದಾಹರಣೆಯನ್ನ ಹೇಳೋದಾದ್ರೆ, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು. ಇಲ್ಲಿ ಅಂತೆ ಇರೋದ್ರಿಂದ ಬಹಳ ಸುಲಭವಾಗಿ ಇದನ್ನು ಉಪಮಾಲಂಕಾರ ಅಂತೇಳಿ ಗುರುತಿಸ್ಬಿಡ್ಬೇಕು ನೀವು. ಅಂತೆ ಬಂದಿರೋದ್ರಿಂದ ಅದನ್ನು ಉಪಮಾಲಂಕಾರ ಅಂತೇಳಿ ಗುರುತಿಸ್ಬೋದು. ಇದನ್ನ ಹೇಗೆ ನಾವು ಸಮನ್ವಯಗೊಳಿಸೋದು ಅಥವಾ ಲಕ್ಷಣಗಳನ್ನು ಬರೆಯೋದು ಅಂತಂದ್ರೆ, ನೋಡಿ, ಉಪಮೇಯ ಹೋಲಿಸಿಕೊಳ್ಳುವಂತಹ ವ್ಯಕ್ತಿ ಅಥವಾ ವಸ್ತು. ಈ ಅಲಂಕಾರದಲ್ಲಿ ಭೀಮ ದುರ್ಯೋಧನರು ಹೋಲಿಸ್ಕೊಳ್ತಾ ಇದ್ದಾರೆ. ಯಾರಿಗೆ ಹೋಲಿಸ್ಕೊಳ್ತಾ ಇದ್ದಾರೆ? ಮದಗಜಗಳಿಗೆ. ಹಾಗಾಗಿ ಉಪಮೇಯ ಇಲ್ಲಿ ಭೀಮ ದುರ್ಯೋಧನರಾಗ್ತಾರೆ. ಉಪಮಾನ ಬಂದು ಯಾವುದಕ್ಕೆ ಹೋಲಿಸ್ತಿದ್ದೀವಿ ನಾವು? ಮದಗಜಗಳಿಗೆ ಹೋಲಿಸ್ತಾ ಇದ್ದೀವಿ. ಹಾಗಾಗಿ ಉಪಮಾನ ಬಂದು ಮದಗಜ ಆಗುತ್ತೆ. ಉಪಮಾವಾಚಕ ಅಂತೆ, ಮದಗಜಗಳಂತೆ, ಸಮಾನ ಧರ್ಮ ಹೋರಾಡಿದರು. ನಾವು ಅಲಂಕಾರದ ಲಕ್ಷಣಗಳನ್ನು ಬರೆಯೋದಾದರೆ ಅಥವಾ ಸಮನ್ವಯಗೊಳಿಸೋದಾದರೆ ಹೀಗೆ ಸಮನ್ವಯಗೊಳಿಸಬೇಕು. ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಿರುವುದರಿಂದ ಉಪಮಾಲಂಕಾರವಾಗಿದೆ. ಕೇಳಿಸ್ಕೊಳ್ಳಿ ಮತ್ತೆ ಇನ್ನೊಂದ್ಸಲ. ಉಪಮೇಯವಾದ ಭೀಮ ದುರ್ಯೋಧನರನ್ನು ಉಪಮಾನವಾದ ಮದಗಜಗಳಿಗೆ ಹೋಲಿಸಿರುವುದರಿಂದ ಉಪಮಾಲಂಕಾರವಾಗಿದೆ. ಉಪಮಾಲಂಕಾರವನ್ನ ಅಂತೆ, ಇದರಿಂದ ಮೂರು ಸಮಾನ ಧರ್ಮವಾದ ಉಪಮಾವಾಚಕಗಳು ಬರ್ತವೆ. ಮೊದಲನೆಯದು ಅಂತೆ, ಎರಡನೆಯದು ಹಂಗ, ಒಳ್ಳಂತೇಳಿ. ಈ ಮೂರು ಹಳೆಯ Kannada ಪದ ಅದು ಒಳ್ಳ ಅಂತ. ಅಂತೆ, ಒಳ್, ಹಂಗ ಈ ಮೂರು ಪದಗಳು ಬಂದರೆ ಬಹಳ ಸುಲಭವಾಗಿ ನೀವು ಉಪಮಾಲಂಕಾರ ಅಂತ ಹೇಳಿ ಗುರುತಿಸಿಬಿಡಬೇಕು. ಇನ್ನೊಂದು ಉದಾಹರಣೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಎರಡನೇ ಉದಾಹರಣೆ ಉಪಮಾಲಂಕಾರಕ್ಕೆ, ಸಿಡಿಲು ಸಿಡಿದ ಹಂಗ ಗುಂಡು ಸುರಿದಾವ. ನೋಡಿ, ಸಿಡಿಲು ಸಿಡಿದ ಹಂಗ ಗುಂಡು ಸುರಿದಾವ. ಇಲ್ಲಿ ಅಂತೆ ಇಲ್ಲ. ಆಗ ಇದನ್ನ ನೀವು ರೂಪಕಾಲಂಕಾರ ಅಂತ ಬರೆದು ಬಿಡಬಾರ್ದು. ನೋಡಿ, ನಾನು ಆಗಲೇ ಹೇಳಿದೆ, ಉಪಮಾಲಂಕಾರದಲ್ಲಿ ಅಂತೆ, ಹಂಗ, ಒಳ್ ಈ ಮೂರು ಉಪಮಾವಾಚಕಗಳು ಬರ್ತವೆ. ಇಲ್ಲಿ ಸಿಡಿದಾಂಗ ಹಂಗ ಬಂದೈತೆ, ಹಾಗಾಗಿ ಇದು ಉಪಮಾಲಂಕಾರ. ಹೊಸಗನ್ನಡದಲ್ಲಿ ಅಂತೆ ಅಂತ ಬಳಸ್ತೇವೆ. ಗ್ರಾಮ್ಯ ಭಾಷೆ ಇದು ಹಂಗ ಅಂತೇಳಿ, ಓ ಹಂಗ ಅಂತೇಳಿ ನಾವು ಹಳ್ಳಿ ಕಡೆ ಮಾತಾಡ್ತೀವಿ. ಹಾಗೆ ಗ್ರಾಮ್ಯ ಭಾಷೆಯಲ್ಲಿ ಹಂಗ ಅಂತೇಳಿ ಉಪಮಾವಾಚಕವನ್ನ ಬಳಸಲಾಗಿದೆ.
ನೋಡಿ, ಹಲಗಲಿ ಬೇಡರು ಪದ್ಯದಿಂದ ಈ ಒಂದು ಅಲಂಕಾರವನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬ್ರಿಟಿಷರು ಹಲಗಲಿ ಬೇಡರಿಗೆ ಗುಂಡನ್ನ ಹೇಗೆ ಹೊಡಿತಾ ಇದ್ರು ಅಂದ್ರೆ ಸಿಡಿಲು ಸಿಡಿದ ಹಾಗೆ ಗುಂಡನ್ನ ಸುರಿಸ್ತಾ ಇದ್ರು ಅಂತ ಹೇಳಿ ಆ ಕವಿ ವರ್ಣನೆಯನ್ನ ಮಾಡ್ತಿದ್ದಾರೆ. ನಾವು ಇದನ್ನ ಸಮನ್ವಯಗೊಳಿಸೋದು ಅಥವಾ ಉಪಮಾಲಂಕಾರದ ಲಕ್ಷಣಗಳನ್ನ ನಾವು ಬರೆಯೋದಾದ್ರೆ ಇಲ್ಲಿ ನಾಲ್ಕು ಲಕ್ಷಣಗಳನ್ನ ಮೊದಲು ಬರ್ಕೊಂಡ್ಬಿಡ್ಬೇಕು. ಉಪಮೇಯ, ಉಪಮಾನ, ಉಪಮಾವಾಚಕ ಮತ್ತು ಸಮಾನ ಧರ್ಮ. ಉಪಮೇಯ ಬಂದು ಗುಂಡು ಸುರಿಯುವುದು. ಉಪಮೇಯ ಇಲ್ಲಿ ನಾವು ಯಾರನ್ನ ಹೋಲಿಸ್ತಾ ಇದ್ದೀವಿ ನಾವು? ಉಪಮೇಯ ಬಂದು ಹೋಲಿಸ್ಕೊಳ್ತಾ ಇರುವವರು ಯಾರು? ಇಲ್ಲಿ ಹೋಲಿಸ್ಕೊಳ್ತಕ್ಕಂಥ ವಸ್ತು ಯಾವುದು ಇಲ್ಲಿ? ಗುಂಡು ಸುರಿಯುವುದು. ಗುಂಡು ಸುರಿಯುವುದು. ಉಪಮಾನ ಯಾವುದಕ್ಕೆ ಹೋಲಿಸ್ತಾ ಇದ್ದೀವಿ? ಸಿಡಿಲು ಸಿಡಿಯುವಂತೆ, ಸಿಡಿಲು ಸಿಡಿಯುವುದು. ಉಪಮಾನ ಸಿಡಿಲು ಸಿಡಿಯುವುದು. ಉಪಮಾವಾಚಕ ಹಂಗ. ಆಗಲೇ ಹೇಳಿದ್ವಲ್ಲ, ಅಂತೆ ಬದಲಾಗಿ ಹಂಗ ಬಂದಿದೆ ಇಲ್ಲಿ, ಅದು ಉಪಮಾವಾಚಕವಾಗುತ್ತದೆ. ಸಮಾನ ಧರ್ಮ ಸಿಡಿಯುವುದು. ಇಲ್ಲಿ ನಾವು ಉಪಮಾಲಂಕಾರದ ಲಕ್ಷಣಗಳನ್ನು ಬರೆದು ಸಮನ್ವಯಗೊಳಿಸೋದಾದ್ರೆ, ಉಪಮೇಯವಾದ ಗುಂಡು ಸುರಿಯುವುದನ್ನು ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಮತ್ತೊಮ್ಮೆ, ಉಪಮೇಯವಾದ ಗುಂಡು ಸುರಿಯುವುದನ್ನು ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಹೋಲಿಸಿರುವುದರಿಂದ ಇದು ಉಪಮಾಲಂಕಾರವಾಗಿದೆ. ಮತ್ತೊಂದು ಉದಾಹರಣೆಯನ್ನು ನೋಡಿ. ಸೀತೆಯ ಮುಖ ಕಮಲದಂತಿದೆ. ಸೀತೆಯ ಮುಖ ಕಮಲದಂತೆ ಇದೆ. ಇದನ್ನು ನೀವೇ ಉಪಮಾಲಂಕಾರದ ಲಕ್ಷಣಗಳನ್ನು ಬರೆದು ಸಮನ್ವಯಗೊಳಿಸಿ ಅಭ್ಯಾಸ ಮಾಡಿ. ಧನ್ಯವಾದಗಳು.